ಆಮೇಲೆ ಹೆಚ್ಚಾಗಿ ನಾನ್ ವೆಜ್ ತಿನ್ನುವಂಥವ್ರಿಗೆ ಈ ಪೈಲ್ಸ್ ಸಮಸ್ಯೆ ಬರುತ್ತಾ, ಅಥವಾ ವೆಜ್ ತಿನ್ನುವಂಥವ್ರಿಗೆ ಪೈಲ್ಸ್ ಸಮಸ್ಯೆ ಬರುತ್ತಾ, ಅಥವಾ ಎರಡೂ ಮಿಕ್ಸ್ ಆಗಿ ಹೆಚ್ಚಾಗಿ ಸ್ಪೈಸಿ ಐಟಮ್ ತಿನ್ನುವಂಥವ್ರಿಗೆ ಪೈಲ್ಸ್ ಸಮಸ್ಯೆಗಳು ಬರುತ್ತಾ?
ಏನು ಬೇಕಾದ್ರೂ ತಿನ್ನಿ. ಫಸ್ಟ್ ಹೇಳಿದೆ ಏನು ನಾನು ಅಂಡರ್ಲೈನ್ ಮಾಡ್ಕೊಳ್ಳೋಣ, ಸಂತೋಷವಾಗಿ ತಿನ್ನಿ. ನನ್ನ ಹುಟ್ಟಿದಿಂದ ಕೆಲ ಟೈಮ್ನಲ್ಲಿ ನಾನು ಬಿಗ್ ಬಾಸ್ ಸೀರಿಯಲ್ನ ನೋಡಿದ್ದೀನಿ, ಒದ್ದಾಡ್ತಾರೆ, ಒಂದು ಚಿಕನ್ ಪೀಸು, ಒಂದು ಮಟನ್ ಪೀಸು, ಅಯ್ಯೋ ಅದೆಲ್ಲ ನಾನು ಬದುಕಕ್ಕೆ ಆಗೋಲ್ಲ ಅಂತ ಎಷ್ಟೋ ನನಗೆ ಆಶ್ಚರ್ಯವಾಗಿರುತ್ತೆ. ಇಷ್ಟು ಇಲ್ಲಿ ಬಂದಿದ್ದಾರೆ ಪಾಪ, 100 ದಿವಸ ಇರಬೇಕು ಅಂದರೆ ಒಂದು ಚಿಕನ್ ಪೀಸಲ್ಲಿ ಇಷ್ಟು ಸಾಯ್ತಾರಲ್ಲ ಪಾಪ ಅಂತ. ಅಂದರೆ ಅವರು ಪದ್ಧತಿ ಆಗಿಬಿಟ್ಟಿದೆ, ನನಗೆ ಚಿಕನ್ ಬೇಕು ತಿನ್ನಿ. ಒಬ್ಬ ಒಂದು ಹೇಳ್ತಾನೆ, ಡಾಕ್ಟ್ರೇ ನಾವು ಒಂದು ಕುರಿ ನಾನೇ ಮುಗಿಸ್ಬಿಡ್ತೀನಿ ಡಾಕ್ಟರ್. ಒಂದು ಕುರಿ ನೀವ್ಯಾಕೆ ಮುಗಿಸ್ತೀಯಾ, <laughs> 4 ಜನ ಕೊಡು. ಸೊ ಏನು ಬೇಕಾದ್ರೆ ವೆಜಿಟೇರಿಯನ್ ಆರ್ ನಾನ್ ವೆಜಿಟೇರಿಯನ್ ಆಗಲಿ, ಸಂತೋಷವಾಗಿ ತಿನ್ನೋದು ತುಂಬ ಇಂಪಾರ್ಟೆಂಟ್. ನೀರಿನ ಅಂಶ ಸರಿಯಾಗಿ ಸೇರಿಸ್ಕೊಳ್ಳೋದು ಇಂಪಾರ್ಟೆಂಟ್. ಹಣ್ಣುಗಳನ್ನು ಸೇರಿಸ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಏನೇ ತಿಂತು ಅಂದ್ರೂ ಹೇಳಿದ್ನಲ್ಲ, ಮುದ್ದೆಯನ್ನು ನೀವು ಬಾಯಿನಲ್ಲಿ ಹಾಕ್ಕೊಂಡ್ರೆ ಅಗಿದು ತಿನ್ನಿ. 32 ಹಲ್ಲು ಕೊಟ್ಟಿದ್ದಾರೆ. ವಿ ಯೂಸ್ ಟು ಕಾಲ್, ಆವಾಗೆಲ್ಲ ನಾವು ಲೀಡರ್ಶಿಪ್ ಸ್ಕಿಲ್ಸ್ಗೆಲ್ಲ ಹೋಗ್ತಾ ಇದ್ವಿ. ಆ ಟೈಮ್ನಲ್ಲಿ ಹೇಳೋದು ಅಂದರೆ 32 ಹಲ್ಲು ಕೊಟ್ಟಿರೋದು ಯಾವ ಒಂದು ಪದಾರ್ಥವನ್ನು ನೀವು 32 ಸಲ ಅಗದು ತಿನ್ನಬೇಕು. ಫಾರ್ ಎಕ್ಸಾಂಪಲ್, ನೀವು ಬಾಯಲ್ಲಿ ಒಂದು ಚಾಕ್ಲೇಟ್ ಹಾಕ್ಕೊಳ್ತೀರ, 32 ಸಲ ನೀವು ಬೈಟ್ ಮಾಡಿ ನೋಡಿ, ಅದು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಆ ಚಾಕ್ಲೇಟ್ನಿರೋದು ಒಂದೊಂದು ಅದು ಸ್ಮೆಲ್ಲು, ಸ್ವಾಗತಂ ಸುಗಂಧಂ, ಆ ಸುಗಂಧಂ ಗೊತ್ತಾಗುತ್ತೆ. ಈಗ ನೀವು ಒಂದು ಚಟ್ನಿ ಮಾಡಿದ್ರೆ ಆ ಚಟ್ನಿನಲ್ಲಿ ಆಹಾ ಎಷ್ಟು ಸಾಸಿವೆ ತುಂಬ ಕರೆಕ್ಟಾಗಿ ಹಾಕಿದಾರಲ್ಲ, ಅಷ್ಟು ಘಮ ಘಮ ಅಂತ ಬರ್ತಾ ಇದೆ, ಆ ಎಣ್ಣೆ ನೋಡಿ ಎಷ್ಟು ಸೇರಿಕೊಂಡಿದೆ, ಇದೆಲ್ಲ ಬರುತ್ತೆ. ಅವಾಗ ಏನಾಗುತ್ತೆ ಅಂದರೆ ಈ ಬಾಯಿನಲ್ಲಿ ಅದು ಜೊಳ್ಳು ಸೇರ್ಕೊಂಡ ತಕ್ಷಣ ಎಲ್ಲ ಅರ್ಧ problem, what we use to call, ಅದ್ರಲ್ಲಿ ಏನೇ ಟಾಕ್ಸಿನ್ ಇರಲಿ, ಅದು ಸ್ವಲ್ಪ ಸರಿಯಾಗಿ ಒಗ್ಗರಣೆ ಹಾಕಿಲ್ಲ, ಆ ಬೆಳೆ ಹಾಕಿದ್ವಿ ನಾವು ಚೆನ್ನಾಗಿ ಅದು ಫ್ರೈ ಆಗಿಲ್ಲ, ಇದೆಲ್ಲ ಬಾಯಿನಲ್ಲಿ ಹೋಗಿ ಸ್ವಲ್ಪ ನ್ಯೂಟ್ರಲೈಸ್ ಮಾಡಿ ಹೊಟ್ಟೆಗೆ ಕೊಡ್ತು ಅಂದರೆ you are ನಿಮ್ಮ ಹೊಟ್ಟೆ thank ಮಾಡುತ್ತೆ. ಕಣೋ ನೀ ಎಷ್ಟು ಒಳ್ಳೆ ಕೆಲಸ ಮಾಡಿದ್ಯಾ ಕಣೋ, 32 ಅಲ್ಲಿ ಇಟ್ಕೊಂಡು ಸುಮ್ಮನೆ ವೇಸ್ಟ್ ಮಾಡ್ತಾ ಇದೆಯಾ, ಇವತ್ತೇ ನಿನ್ನ ನಾನ್ ವೆಜಿಟೇರಿಯನ್ ಪೀಸ್ ಆ ಚಿಕನ್ ಪೀಸನ್ನು ಚೆನ್ನಾಗಿ ಅಗದು ತಿಂದೆ, ಏನು ಬೇಕೋ ಅದು ತಿಂದಿದ್ಯಾ, ನಾನು ನಿಮ್ಗೆ ಹೆಲ್ಪ್ ಮಾಡ್ತೀನಿ ಅಂತ ಒಳ್ಳೆ ಹಂಗೆ ಇದು ಮಾಡುತ್ತೆ. ಎಲ್ಲ ಕರೆಕ್ಟಾಗಿ ಹೇಳಿದ್ನಲ್ಲ, ಹಾಕುವಾಗ ಒಗ್ಗರಣೆ ಹಾಕುವಾಗ ಒಂದು ಹಾಕ್ತಾರೆ, 15 ಮೆಣಸಿನ್ಕಾಯಿ ಹಾಕ್ತಾರೆ, ಹಸಿರು ಮೆಣಸಿನ್ಕಾಯಿ ಆಗಲಿ ಅಷ್ಟೊಂದು ಬೇಕಾಗಿಲ್ಲ. ನಿಮಗೆ ರುಚಿ ಬೇಕು ಅಂದರೆ ಒಂದು ಮೆಣಸಿನ್ಕಾಯಿನ ಜೊತೆಯಲ್ಲಿ ರುಬ್ಬಿ ಹಾಕ್ಕೊಳ್ಳೋಣ ಅಂತ ಇಟ್ಕೊಳ್ಳೋಣ, ನಿಮಗೆ ಬೇಕಾಗಿದ್ದ ಶಕ್ತಿನೂ ಸಿಕ್ತು. ಸೊ ಎಲ್ಲ ನಮ್ಮ ದೊಡ್ಡೂರು ಏನು ಮಾಡಿ ಇಟ್ಟಿದ್ದಾರೆ ಅಂದರೆ ಒಂದೊಂದು ಪದಾರ್ಥಗಳನ್ನಲ್ಲೂ ಒಂದೊಂದು ವೆಜಿಟೇಬಲ್ನಲ್ಲೂ ಒಂದೊಂದು ಆಹಾರದಲ್ಲೂ ಒಳ್ಳೆ ಒಳ್ಳೆ ವೆರೈಟಿ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಈಗ ಗಣಪ ಬಂತು, ಗಣಪ ಇದ್ರಲ್ಲಿ ಅದು ನೋಡಿ ನೋಡಿ ಪೂರ್ಣ. ಪೂರ್ಣ ಅಂದರೆ ಏನು ಅಂದರೆ ಬೆಲ್ಲ ಇದೆ, ಬೆಲ್ಲನೇ ನಿಮಗೆ ಒಳ್ಳೆ ಶಕ್ತಿ ಕೊಡುತ್ತೆ, ಅನಿಮಿಯಾನು ಕಮ್ಮಿ ಮಾಡ್ತಾ ಇರುತ್ತೆ. ಆಮೇಲೆ ತೆಂಗಿನಕಾಯಿ, it's a beautiful fat, it is digestible. ಅದನ್ನು ಚೆನ್ನಾಗಿ ಒಂದು ಪದನ ತೊಗೊಂಡು ಬಂದು ಆಮೇಲೆ ಫುಲ್ ಫ್ರೈ ಮಾಡಿ ನಿಮಗೊಂದು ಕಡುಬು ಕೊಡ್ತಾರೆ. ಒಂದು ಕಡುಬು ಹಿಂಗಿತ್ತು ಅಂದರೆ ಇನ್ನೊಂದು ಖಾರ ಕಡುಬು ಹೆಂಗೆ ಮಾಡ್ತಾರೆ, ಅದರಲ್ಲಿ ಬೆಳೆಗಳೆಲ್ಲ ಜಾಸ್ತಿ ಇರುತ್ತೆ, ಅದರಲ್ಲಿ ಬೇಯಿಸಿ ಕೊಡ್ತಾರೆ. So they are not fools. ನಮ್ಮ ಆಹಾರ ಪದ್ಧತಿನಲ್ಲಿ ಅವರೆಲ್ಲ ಎಲ್ಲ ಏನು ಮಾಡಿದ್ರು, ಎಲ್ಲ ರಿಸರ್ಚ್ ಮಾಡಿ ಇವಾಗ nutritionist, I have done a nutritionist diploma ಅಂತ ಮಾಡಿ ನಿಮ್ಗೆ ಏನು ಕೊಡದೆ ಒಂದು ಸುಮ್ಮನೆ ಒಂದು ಅಮೆರಿಕನ್ ಕಾಣೋ ಇಲ್ಲ ಬೇರೆ ಅದು ಸೌತೆಕಾಯಿ ಮಾತ್ರ ತಿನ್ನಿ, ಸೌತೆಕಾಯಿ ಮೇಲ್ಗಿರೋದು ಮಾತ್ರ ತಿನ್ನಿ ಎಲ್ಲ ಕೊಡ್ತಾರಲ್ಲ, ಇದೆಲ್ಲ ವಿಪರೀತ ಮಾಡಬಾರ್ದು. ನಿಮಗೆ ಏನೇ ನೀವು ತಿಂದೂ ಫಸ್ಟು ಇದು ಅಂದರೆ ನಿಮ್ಮ ಬಾಯಿನಲ್ಲಿ ಚೆನ್ನಾಗಿ ಅಗದು ತಿನ್ನಬೇಕು. That is number 1. ಅದಾದ ಮೇಲೆ ನಮ್ಮ ಯಾವ ಪದ್ಧತಿನೂ ಇವಾಗ ಹೇಳಿದ್ದಾರೆ, ಅಲ್ಲಿ ಎಲ್ಲ ಇಂಡಿಯಾನಲ್ಲಿ ಇರೋರೆಲ್ಲ ಇದ್ದಾರೆ, 3 ಪಾಳು ಅಕ್ಕಿ 1 ಪಾಳು ಉದ್ದಿನ ಬೇಳೆ ಹಾಕಿ ಇದು ಚೆನ್ನಾಗಿ ಗ್ರೈಂಡ್ ಮಾಡಿ ಓವರ್ ನೈಟ್ ಬಿಟ್ಟು ಬೆಳಗ್ಗೆ ರೌಂಡ್ ರೌಂಡಾಗಿ ಬಿಳಿ ಬಿಳಿಯಾಗಿ ಒಂದು ಕೇಕ್ ಮಾಡ್ತಾರೆ, ವೈಟ್ ಕೇಕ್ ಅಂತಾರೆ. ನಿಮ್ಮ ಅಜ್ಜಿ, ನಮ್ಮ ಮನೇಲಿ ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ದಾರೆ ಅದು ಇಡ್ಲಿ. ಇಡ್ಲಿನಲ್ಲಿ ಏನಿದೆ? ಕಾರ್ಬೋಹೈಡ್ರೇಟ್ ಇದೆ. ನಿಮಗೆ ಬೇಕಾಗಿದೆ ಅದು ಬೆಳೆ, ಉದ್ದಿನ ಬೇಳೆ. ಉದ್ದಿನ ಬೇಳೆ is a fantastic one. ಉದ್ದಿನ ಕಾಳುನಲ್ಲೂ ಮಾಡ್ಬೋದು. ಉದ್ದಿನ ಕಾಳು ಕೆಲ ಟೈಮ್ಲಿ ಏನಾಗುತ್ತೆ, idli may not be white, but idli actually original ಆಗಿ ಆ ದೇವರು ಮಾಡಿ ಇದು ಮಾಡ್ತಾ ಇರೋದು, ಅರ್ಪಣೆ ಮಾಡ್ತಾ ಇರೋದು ಇವ್ರಿಗೆಲ್ಲ ಮಾಡ್ತಾ ಇರ್ತಾರೆ. ಅದರಲ್ಲಿ ಆ ಕಪ್ಪು ಕಾಳು ಇದೆಲ್ಲ, ಉದ್ದಿನ ಕಾಳು, ಅದರಲ್ಲಿ ಇರೋದು ನಿಮ್ಮ ಜಿಂಕ್, ಪೊಟ್ಯಾಷಿಯಂ, ಮೆಗ್ನೀಷಿಯಂ ಇದೆಲ್ಲ ಜಾಸ್ತಿ ಇದೆ. ಅದನ್ನೇ ಆವಾಗ ಹೇಳ್ತಾ ಇದ್ರು ನಮ್ಮ ಅಗಸೆ ಸೀಡ್ ಅಂತ ಹೇಳ್ತೀವಲ್ಲ ನಾವು, ಫ್ಲಾಕ್ಸ್ ಸೀಡ್ಸ್. ಫ್ಲಾಕ್ಸ್ ಸೀಡ್ಸ್ ನಮ್ಗೆ ಕೇಳೇ ಇಲ್ಲ ನಾವು, ಅದೆಲ್ಲ ನಮ್ಮ ಪದ್ಧತಿನಲ್ಲಿ ಇತ್ತು. ಓ ಇವಾಗ ಆ ಕಪ್ಪು ನವಿಲಕ್ಕಿನ ಏನೋ ಒಂದು ಹೇಳ್ತಾ ಇದ್ದಾರೆ, ಅದೊಂದು ಇನ್ನು ಮಾಡ್ತೀವಿ ನಾವು. ಎಲ್ಲ ಚೆನ್ನಾಗಿ ಗೊತ್ತಾಗ್ಬಿಟ್ಟಿದೆ ಡಾಕ್ಟ್ರೇ, ಇವಾಗ ನಾವೆಲ್ಲ ತುಂಬ ಬುದ್ಧಿವಂತರಾಗ್ಬಿಟ್ಟಿದ್ವಿ. ನಾವು ಕುದುರೆವಾಲಿ, ಸಾಮೆ, ತೆನೆ ಇದೆಲ್ಲ ನಾವು ತುಂಬ ಜಾಸ್ತಿ ಅಂತೀವಿ. ಮಕ್ಕಳದು ಜೀರ್ಣ ಆಗಲ್ಲ. ನಿಮಗೆ ಅನ್ನಪೂರ್ಣೇಶ್ವರಿ ಅಂತ ನಿಮ್ಮ ವೈಟ್ ರೈಸ್ ಕೊಟ್ಟಿದ್ದಾರೆ, ಅದರಲ್ಲಿ ಬರೋ ಕಪ್ಪು ಅಕ್ಕಿನೇ ತುಂಬ ಒಳ್ಳೆಯದು, ಕೆಂಪು ಅಕ್ಕಿನೇ ಒಳ್ಳೆಯದು, ಎಲ್ಲ ಮಾರ್ಕೆಟಿಂಗ್. ನಿಮ್ಮ ವೈಟ್ ಅಕ್ಕಿಯಿಂದ ತಿನ್ನೋದ್ರಿಂದ ನಿಮಗೆ ಡಯಾಬಿಟಿಸ್ ಬರೋಲ್ಲ. ಸಕ್ಕರೆಯನ್ನೇ ನೀವು ತಿಂದ್ರೂ ನಿಮ್ಮ ಡಯಾಬಿಟಿಸ್ ಅದರಿಂದ ಬಂದಿಲ್ಲ. ನಿಮ್ಮ ಆರೋಗ್ಯ ಚೆನ್ನಾಗಿಲ್ಲದೆ ಆ ಪ್ಯಾಂಕ್ರಿಯಾಸ್ ಅಂತ ಅದು ಇರೋದು, ಅದನ್ನು ಇನ್ಸುಲಿನನ್ನು ಉತ್ಪತ್ತಿ ಮಾಡ್ತಾ ಇದೆ. ಅದು ಇನ್ಸುಲಿನ್ ಅಂತ ನಿಮ್ಮ ಸಕ್ಕರೆ ಅಂಶ ಅದು ಅಂಡರ್ಸ್ಟ್ಯಾಂಡ್ ಆಗ್ತಾ ಇಲ್ಲ. ಸೆಲ್ ಒಳಗೆ ಬರ್ತಾ ಇದೆ. ಇನ್ಸುಲಿನ್ ಏನು ಮಾಡ್ತಾ ಅಂದರೆ, ಏಯ್ ನಾನು ನನ್ನ ಜೊತೆಯಲ್ಲಿ ಸೇರ್ಕೊಳ್ತು ಅಂದರೆ ಸೆಲ್ ಒಳಗೆ ಹೋಗುತ್ತೆ. ಆವಾಗ ನಿಮ್ಮ ಬಾಡಿನಲ್ಲಿ 72,000 ಟ್ರಿಲಿಯನ್ ಸೆಲ್ಸ್ ಅಂತ ಹೇಳ್ತೀವಿ. ಒಂದು ಟ್ರಿಲಿಯನ್ ಅಂದರೆ ಒಂದು ಕೋಟಿ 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 ಅಷ್ಟೊಂದು ಸೆಲ್ ಒಳಗೆ ಹೋಯ್ತು ಅಂದರೆ ಆಹಾ ನಾನು ಚೆನ್ನಾಗಿ ಮಾಡ್ತಾ ಇದ್ದೀನಿ. ಇಲ್ಲ ಡಾಕ್ಟ್ರೇ, ತುಂಬ ಹಶುವಾಗ್ತಾ ಇದೆ, ಇವಾಗ ಮೊನ್ನೆ 100 ಇತ್ತು, ಇವಾಗ ಒಂದು 300 400 ಅಂತ ಅಂದರೆ ಆ ಇನ್ಸುಲಿನ್ ಉಪಯೋಗಿಸ್ಕೊಂಡು ಸೆಲ್ ಒಳಗೆ ಹೋಗ್ತಾ ಇಲ್ಲ. ಈಗ 72,000 ಟ್ರಿಲಿಯನ್ ಸೆಲ್ಗೆ ಈ ಸಕ್ಕರಾಂಶ ಒಳಗೆ ಹೋಯ್ತು ಅಂದರೆ ಏನಾಗ್ತಾ ಇತ್ತು? ನಿಮಗೆ 70 100 ಒಳಗೆ ಇರ್ತಾ ಇತ್ತು. ಇವಾಗ ಅದು ಇನ್ಸುಲಿನ್ ಬಂದರೆ ನಿಮಗೆ ಗೊತ್ತಾಗ್ತಾ ಇಲ್ಲ, ಏನಾಗುತ್ತೆ, ಬ್ಲಡ್ನಲ್ಲಿ ಓಡಾಡ್ತಾ ಇರುತ್ತೆ, 300 400 500 ಅಂತ ಓಡಾಡ್ತಾ ಇರುತ್ತೆ. So it has to go inside the, ಇದು ವೀಸಾ. ಇನ್ನೊಂದು ಕಂಟ್ರಿ ಅಂದರೆ ನಿಮ್ಮ ಸೆಲ್ ಒಳಗೆ ಹೋಗ್ಬೇಕಂದ್ರೆ ಇನ್ಸುಲಿನ್ ಕಾಯ್ತಾ ಇರುತ್ತೆ, ಬಾರ ಮಗನೇ ನೀವು ಸಕ್ಕರೆ ಅಂತ ಬರ್ತಾ ಇದೆ ಬರ್ತಾ ಇದೆ, ಈ ಒಳಗೆ ಹೋಯ್ತು ಅಂದರೆ ನಿಮ್ಗೆ ಎನರ್ಜಿ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಎಲ್ಲಿ ಹೋಗಬೇಕೋ ಆ ಒಳಗೆ ಸೆಲ್ ಹೋಗ್ತಾ ಇಲ್ಲ ಅಂದರೆ ಡಾಕ್ಟ್ರೇ ಬೆಳಗಿಂದ ನನಗೆ ಯಾವಾಗಲೂ ಸುಸ್ತು, ನೀವು ಕೇಳ್ತಿರಲ್ಲ. ಆಮೇಲೆ ಏನಾಗುತ್ತೆ, ಎಲ್ಲ ಬಾಯೆಲ್ಲ ಒಣಗೋಗ್ಬಿಡುತ್ತೆ ಡಾಕ್ಟ್ರೇ, ಡಯಾಬಿಟಿಸ್ ಅವ್ರು ಹೇಳ್ತಾರೆ. So that's called as polydipsia, ದಾಹ ಜಾಸ್ತಿ ಆಗಿಬಿಟ್ಟಿದೆ. ಸೊ ಜಾಗ ಜಾಸ್ತಿ ಅಂತಂದ್ರೆ ನೀರು ಕುಡಿತಾ ಇದ್ದಾರೆ. ಇವಾಗ ಪದ್ಧತಿನ ಚೇಂಜ್ ಮಾಡ್ಕೊಳ್ತಾ ಇಲ್ಲ. ಆ ಸಕ್ಕರೆ ಅಂಶವನ್ನು ಹೆಂಗೆ ನಿಮ್ಮ ದೇಹಕ್ಕೆ ಒಳಗೆ ಸೇರಿಸ್ಬೇಕು ಅಂತ ಅದನ್ನು ಮಾಡದೆ ಬಿಟ್ಬಿಟ್ಟು ದಾಹ ಜಾಸ್ತಿ ಆಗಿಬಿಟ್ರೆ 2-3 ಲೀಟ್ರ್ ಕುಡಿತೀನಿ, ಆವಾಗ ಪಾಲಿಡಿಪ್ಸಿಯಾ ಆಗಿ ಪಾಲಿ ದಾಹ ಆಗತ್ತೆ, ಆವಾಗ ಪಾಲಿ ಯೂರಿಯಾ ಆಗಿಬಿಡುತ್ತೆ. ಆವಾಗ ಪದೇ ಪದೇ ಡಾಕ್ಟರ್ ಬಾತ್ರೂಮ್ ಹೋಗಿ ಬರೋದು.
ಅಂದರೆ ದಾಹ ಆದಾಗ ಸ್ವಲ್ಪ ಸ್ವೀಟ್ ತಿನ್ನಬೇಕು ಅಂತ.
ಆ ಟೈಮ್ನಲ್ಲಿ ಆ ಸ್ವೀಟ್ ಅಂತ ಅದು ಪದ್ಧತಿನ ಸರಿ ಮಾಡ್ಕೊಳ್ಬೇಕು. ಆವಾಗ ಏನಾಗುತ್ತೆ, ನಿಮ್ಮ ಮನಸ್ಸು ಹೇಳಿದ್ನಲ್ಲ, ನಿಮ್ಮ ಸಂತೋಷವಾಗಿ, ಓ ಡಯಾಬಿಟಿಸ್ ಬಂದ್ಬಿಟ್ಟಿದೆ, ಡಯಾಬಿಟಿಸ್ ಬಂತಂದ್ರೆ ನಾಳೆನೇ ಪ್ರಾಣ ಹೋಗಲ್ಲ. ಪದ್ಧತಿಯನ್ನು ಚೇಂಜ್ ಮಾಡ್ಕೊಳ್ಳಿ, ಕಾಳುಗಳು ಜಾಸ್ತಿ ಮಾಡ್ಕೊಳ್ಳಿ, ತರಕಾರಿಗಳು ಸ್ವಲ್ಪ ಸೇರಿಸ್ಕೊಳ್ಳಿ, ನಮ್ಮ ಒಳ್ಳೆ ಫ್ಯಾಟೆಲ್ಲ ಸೇರಿಸ್ಕೊಳ್ಳಿ. ಫ್ಯಾಟ್ ಇಲ್ಲದೆ ಅಯ್ಯೋ ಫ್ಯಾಟ್ ಆಗೋದು ದಪ್ಪ ಆಗ್ಬಿಡ್ತೀನಿ ನಾನು, ಫ್ಯಾಟಾಗಿ ತಿನ್ನಲ್ಲ ಅಂದರೆ ಸ್ವಲ್ಪ ತಿನ್ನಬೇಕು. ಆ ಬೆಳಗ್ಗೆ ಒಂದು ಫಾರ್ ಎಕ್ಸಾಂಪಲ್ ಕೆಲ ಟೈಮ್ನಲ್ಲಿ ನೀವೆಲ್ಲ 2-3 ಆ್ಯಕ್ಟರ್ಸ್ ಎಲ್ಲ ದಟ್ ಏನೋ ಒಳ್ಳೆ ಎಣ್ಣೆ ಅದ್ರ ಮೇಲೆ ಸುರ್ಕೊಂಡು ಅಷ್ಟೊಂದು ಸುರ್ಕೊಳ್ಳಿ ಅಂತ ಅಷ್ಟೊಂದು ಸುರ್ಕೊಳ್ಬೇಕಾಗಿಲ್ಲ. ಎಷ್ಟು ಬೇಕೋ 1 ಸ್ಪೂನ್ ಒಂದು ಚಟ್ನಿ ಪುಡಿ ಇದೆ, ಒಂದು ಚಟ್ನಿ 1 ಸ್ಪೂನ್ ಚಟ್ನಿ ಪುಡಿಗೆ 1 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಇಲ್ಲ ತುಪ್ಪ ಹಾಕ್ಕೊಂಡು ಕಲಸ್ಕೊಂಡು ಇಡ್ಲಿ ಬೇಕಾದ್ರೆ ತಿನ್ನಿ, ಇಲ್ಲ ದೋಸೆಗೆ ಬೇಕಾದ್ರೆ ಮಾಡ್ಕೊಳ್ಳಿ. ಆಮೇಲೆ ಫಾರ್ ಎಕ್ಸಾಂಪಲ್ ಉದ್ದಿನ ವಡೆ ಬೇಕಾ, ಸಂತೋಷವಾಗಿ ತಿನ್ನಿ. ಈ ಒಂದು ಬ್ಯಾಲೆನ್ಸ್ ಡಯಟ್ ಅಂದರೆ ಈ ತೂಕ ಇಟ್ಕೊಂಡು <laughs> ಬ್ಯಾಲೆನ್ಸ್ ಅಲ್ಲ, ಅವರು ಹಂಗೆ ಮಾಡ್ತಾರೆ. ನೀವು ಮಲ್ಕೊಂಡಿರುವಾಗ ಆ ನ್ಯೂಟ್ರಿಷನಸ್ ಅಂತಂದರೆ 223.5 ಗ್ರಾಮ್ ಅಕ್ಕಿ, 1.75 ಗ್ರಾಮ್ ಫ್ಯಾಟು, ಅಷ್ಟೊಂದು ತಲೆ ಅದೇ ಬಿಸಿ ಆಗಿಬಿಡುತ್ತೆ ನಿಮ್ಮ ತಲೆಗೆ. ಮೈ ಗಾಡ್, 1.75 ಹಂಗ ಹಿಂಗ ಟೆನ್ಷನ್ ಆಗಿಬಿಡುತ್ತೆ. ಏನೂ ಟೆನ್ಷನ್ ಮಾಡ್ಕೊಳ್ಬೇಡಿ. ಸಕ್ಕರೆ ಅಂಶ ಇರುವಾಗ 2-3 ಇಂಪಾರ್ಟೆಂಟ್ನ ಹೇಳ್ತೀನಿ ನಾನು. ಫಾರ್ ಎಕ್ಸಾಂಪಲ್ ಇದೆಲ್ಲನೂ ಪೈಲ್ಸ್ ಲೆಕ್ಕ ಇದಕ್ಕೆ ಬರೋದ್ರಿಂದ ಸಂತೋಷವಾಗಿ ರಾಗಿ ಮುದ್ದೆ ತಿಂತೀರಾ ತಿನ್ನಿ. ರಾಗಿ ಮುದ್ದೆ ತಿನ್ನೋದ್ರಿಂದ ಡಯಾಬಿಟಿಸ್ ಕಮ್ಮಿ ಆಗಿದೆ ಅಂತ ಅಂದ್ಕೊಳ್ಬೇಡಿ, ಅದು ಮುಟ್ಟಾಳ್ತನ. ಯಾಕೆ? ರಾಗಿ ಮುದ್ದೆ ತಿಂತು ಅಂದರೆ ನಿಮ್ಮ ದೇಹಕ್ಕೆ ಸಿಗ್ತಾ ಇರೋದು ಸಕ್ಕರೆ ಅಂಶ, what we use to call glycemic index. ಒಂದು ರಾಗಿ ಮುದ್ದೆ 100 ಗ್ರಾಮ್ ತಿಂತೀರ, 100 ಗ್ರಾಮ್ ತಿಂತು ಅಂದರೆ ನಿಮ್ಮ ದೇಹಕ್ಕೆ ಸಿಗ್ತಾ ಇರೋದು 83% ನಿಮಗೆ ಸಕ್ಕರೆ ಅಂಶ ನಿಮ್ಮ ದೇಹಕ್ಕೆ ಸಿಗುತ್ತೆ.
ಇವಾಗ ನಾವೆಲ್ಲ ಹೇಳ್ತೀವಲ್ಲ, ಡಾಕ್ಟ್ರೇ ವೈಟ್ ರೈಸ್ ಎಲ್ಲ ನಿಲ್ಲಿಸ್ಬಿಟ್ಟಿದ್ದೀನಿ ನಾನು, ಡಯಾಬಿಟಿಸ್ ಹೋಗ್ಬಿಟ್ಟಿದೆ. ಹೋಗಲ್ಲ. White rice gives you only 57%. 57% ನಿಮ್ಮ ದೇಹಕ್ಕೆ ಒಳ್ಳೆಯದಾ? ಸಕ್ಕರೆಯವರಿಗೆ ರಾಗಿ ಮುದ್ದೆ ಒಳ್ಳೆಯದಾ? ಬಟ್ ಏನು ಡಾಕ್ಟ್ರೇ ಇಷ್ಟೊಂದು ದಿವಸ ನಾವನ್ನೆಲ್ಲ ತಿಳ್ಕೊಂಡಿದ್ದೇವಲ್ಲ, ಹಿಂಗೆ ಹೇಳ್ಬಿಟ್ಟಿದ್ದೀರ ಅಂದರೆ, ರಾಗಿ ಮುದ್ದೆ ಯಾರು ತಿಂತಾಯಿದ್ರು? ಒಳ್ಳೆ ವಯಸ್ಸಾದವರು ಅದು ಏನು ಮಾಡ್ತಾಯಿದ್ರು ಅಂದರೆ ಏರನ್ನು ಎತ್ಕೊಂಡು ಹೋಗಿ ಉಳ್ತಾ ಇದ್ದರು. ಅಂದರೆ we are telling you might heard very I am burning the carb, I am burning the carb ಅಂತಾರೆ. ಕಾರ್ಬ್ ಅನ್ನೋದು ಕಾರ್ಬೋಹೈಡ್ರೇಟ್. ಸೊ ನಿಮ್ಮ ಅಜ್ಜ ಅಜ್ಜಿ ಒಳ್ಳೆ ಕೆಲಸ ಮಾಡಿ ಮುದ್ದೆಯನ್ನು ತಿಂದು ಕರಗಿಸ್ಕೊಳ್ತಾ ಇದ್ರು. 83% ಅವರು ತಗೊಳ್ತಾ ಇರುವಾಗ ಚೆನ್ನಾಗಿ ಕೆಲಸ ಮಾಡಿ ಕರಗಿಸ್ಕೊಳ್ಳುವಾಗ ಅವ್ರಿಗೆ 40, 30 ಅಂತ ಬಂತು. ನೀವು 50 ಆವಾಗ ಅದು ಅಕ್ಕಿ ಬೇರೆ ಸಿಗ್ತಾ ಇಲ್ಲ. ಈಗ ಕಾಡಿಗೆ ಹೋಗಿ ನಾವು ಉಳ್ಬೇಕು ಅಂದರೆ ಅದು ನಾ ಇರೋದು ಜಾಗ ಬಿಟ್ಟು ಒಂದು 20 ಕಿಲೋಮೀಟ್ರ್ ಹೋಗಿ ಅದನ್ನು ಹೋಗಿ ಕೆಲಸ ಮಾಡಿದ್ದೀನಿ. ಈಗ ನನಗೆ ಅಕ್ಕಿ ಸಿಗ್ತಾ ಇದೆ. ಅರ್ಧ ಗಂಟೆ 2 ಗಂಟೆ ಒಳಗಿದ್ದು ಡೈಜೆಷನ್ ಆಗಿಬಿಡ್ತು ಅಂದರೆ ನನಗೇನು ಇದರಿಂದ ಸಕ್ಕರೆ ಅಂಶ ಏನು ಕೆಟ್ಟದಾಗೋಲ್ಲ. ಅಂದರೆ ಬರೀ ಸೋರು ತಿಂತಾ ಇದ್ದೀನ, ಬರೀ ಅನ್ನ ತಿಂತಾ ಇದ್ದೀನ, ಬೇಳೆ ಸೇರಿಸ್ಕೊಳ್ತಾ ಇದ್ದೀನಿ. ಚಿಕ್ಕ ಮಗು ಅಂದರೆ ಏನು ಮಾಡ್ತೀವಿ, ಅದು ಸ್ವಲ್ಪ ತುಪ್ಪ ಹಾಕಿ ಬೇಳೆ ಹಾಕಿ ಆ ಅನ್ನದಲ್ಲಿ ಸೇರಿಸಿ ಬೆಳೆಗೆ ಕೊಡೋದು. ಅನ್ನಪ್ರಾಶನ ಮಾಡುವಾಗ ಇಷ್ಟೇ ಮಾಡೋದು. ಕಾರ್ಬೋಹೈಡ್ರೇಟ್ ಇದೆ, ಫ್ಯಾಟ್ ಇದೆ, ಪ್ರೋಟೀನ್ ಇದೆ. ಇವರೆಲ್ಲ ಬ್ಯೂಟಿಫುಲ್. ನಮ್ಮ ಅಜ್ಜಿ, ನಮ್ಮ ಅಮ್ಮ, ನಿಮ್ಮಮ್ಮ ಎಲ್ಲರೂ ಒಂದು ಬ್ಯೂಟಿಫುಲ್ ನ್ಯೂಟ್ರಿಷನಿಸ್ಟ್. ಆ ಜೊತೆನೇ ಸ್ವಲ್ಪ ದಿವಸ ಆಯಿತು ಅಂದರೆ ಸ್ವಲ್ಪ ಬೇಯಿಸಿ ಆ ಕ್ಯಾರೆಟೋ ಇಲ್ಲಾಂದರೆ ಬೇರೆ ಒಂದು ಬೇಯಿಸಿ ಅದನ್ನಲ್ಲಿ ಸೇರಿಸಿ ಕೊಡೋರು. Then you are getting vitamin A, you are getting fibre. ಇನ್ನೊಂದು ತುಂಬ ಇಂಪಾರ್ಟೆಂಟ್ ಹೇಳೋದು ಬರುತ್ತೆ. ಸಾಧಾರಣವಾಗಿ ಪೈಲ್ಸ್, ಫಿಸ್ಟುಲಾ, ಫಿಶರ್ ಇರೋರು ಫೈಬರ್ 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 ಅಂತ ಸೇರಿಸ್ಕೊಳ್ಬೇಕು ಅಂತಾರೆ. ಫೈಬರ್ ಅಂತ ಹೇಳ್ಬಿಡ್ತಾರೆ, ಏನು ಅಂತ ಹೇಳೋಲ್ಲ. Again will go back to our ಅಜ್ಜಿ. ಏನೇ ಮೈ ಹುಷಾರಿಲ್ವಾ, ತಿಳಿಸಾರು ತಗೋ. ಸಾರು is very important. ತಿಳಿಸಾರು ನಿಮ್ಮ ಟ್ಯಾಮ್ರಿಂಡ್ ಇದಲ್ಲ, ನಮ್ಮ ಹುಣಸಿನ ಹಣ್ಣು, ಹುಣಸಿನ ಹಣ್ಣೊಂದು ಒಂದು ಗ್ಲಾಸ್ ನೀವು ರಸಂ ಕುಡಿದು ನೋಡಿ, ಅದಕ್ಕೆ ಏನಾಗ್ತೀರಾ, ಜೀರಿಗೆ ಹಾಕ್ತೀರಾ, ಅದು ಸ್ವಲ್ಪ ಬೇಕಾದ್ರೆ ಓಮಮ್ ಹಾಕ್ತೀರಾ, ಅಜ್ವೈನ್ ಅಂತ ಹಾಕ್ತೀರಾ, ಅದಕ್ಕೆ ಬೇಕಾದರೆ ಅದೆಲ್ಲ ಹಾಕ್ಕೊಂಡು ಚೂರು ಬೆಳೆಗೆ ಕಟ್ಟು ಸಾರು ಅಂತ ಹೇಳ್ತೀರಲ್ಲ, ಅದು ಬೇರೆ ಹಾಕಿರ್ತಾ ಪ್ರೋಟೀನ್ ಇದೆ. ಒಂದು ಗ್ಲಾಸ್ ಕುಡಿದ್ರೆ ನಿಮ್ಮ ದೇಹಕ್ಕೆ ಎಷ್ಟೊಂದು ಫೈಬರ್ ಬೇಕೋ 25% one glass will give you. Vegetable, green vegetable, all ಕಾಳುಗಳು, ಎಲ್ಲೆಲ್ಲ ಕಾಳುಗಳು ಹೇಳಿದ್ನಲ್ಲ, ಉದ್ದಿನ ಕಾಳು, ಚೆನ್ನ, ನಮ್ಮ ಕಡಲೆ ಕಾಳು, ಹೆಸರು ಕಾಳು, ಆಲ್ ಕಾಳುಗಳಲ್ಲಿ ಫೈಬರ್ ಸ್ವಲ್ಪ ಜಾಸ್ತಿ. ಬೆಳೆ ಅಂದರೆ ಅದು ಮೇಲಿರೋದು ಹೊಟ್ಟು ತೆಗೆದು ಬಿಸಾಕ್ಬಿಡ್ತೀವಿ ನಾವು. ಅದು ಓ ಅಶುಕ್ ಕೊಡೋಣ ಅಂತ ನಮ್ಗೆ ಹಾಲು ಕೊಡ್ತಾ ಅಂತ ಒಂದು ಆ್ಯಕ್ಚುಲಿ ನಮ್ಗೆ ಗೊತ್ತಿಲ್ಲದೆ ಒಳ್ಳೆ ಒಂದು ಕೆಲಸ ನಾವು ಮಾಡಿದೀವಿ ನಾವು. <laughs> ಸೊ ಎಲ್ಲ ಕಾಳುಗಳಲ್ಲೂ ಒಳ್ಳೆ ವಿಟಮಿನ್, ಒಳ್ಳೆ ಕ್ಯಾಲ್ಶಿಯಮ್ ಇದೆ, ಒಳ್ಳೆ ಫೈಬರ್ ಇದೆ. ಹುಣಸಿನ ಹಣ್ಣುನಲ್ಲಿ ನಿಮಗೆ ಫೈಬರ್ ಇದೆ. Daily recommended allowance, all vegetable, ಇದೆಲ್ಲ ಒಂದು ಬ್ಯಾಲೆನ್ಸ್ಡಾಗಿ ತೊಗೋಬೇಕು. ಅಂದರೆ ಇದೆಲ್ಲ ಸೇರಿಸ್ಕೊಳ್ಬೇಕು. What we use to call mixed diet ಅನ್ನುವಾಗ carbohydrate, protein, micronutrient, zinc, potassium, calcium ಎಲ್ಲ ಇದರಲ್ಲಿ ಇದೆ. ಇದೆಲ್ಲ ಒಂದೊಂದು ಕೆಜಿ ಒಂದೊಂದು ಕೆಜಿ ತೊಗೊಂಡ್ಬಿಡ್ತಾರೆ, ನಿಮ್ಮ ಜಾಗ ತೊಗೊಳತ್ತಾ? ತೊಗೊಳ್ಳಲ್ಲ. ಪೊಟ್ಯಾಷಿಯಮ್ ಅಂದರೆ ನಿಮಗೆ ಬೇಕಾಗಿದ್ದು ಒಂದು ಅಪ್ರಾಕ್ಸಿಮೇಟ್ಲಿ 30 to 40 milligram.
ಜಿಂಕ್ ಬೇಕಾದ್ರೆ 5 to 6 milligram. Vitamin A ಅಂದರೆ ಮಿಲಿಗ್ರಾಮ್ನಲ್ಲಿ ಯೂನಿಟ್ಸ್ ಅಂತ ಹೇಳ್ತೀವಿ. ಓ ಕಣ್ಣು ನಾವು ನೈಟ್ ಬ್ಲೈಂಡ್ನೆಸ್ ಅಂತ ಹೇಳ್ತಾರೆ. ವಿಟಮಿನ್ ಎ ಅಂದರೆ ಕ್ಯಾರೆಟ್ನಲ್ಲಿ ನೀವು ತಿಂತಾ ಇರುವಾಗ ನಿಮ್ಮ ಆರೋಗ್ಯ ಚೆನ್ನಾಗಿತ್ತು ಅಂದರೆ ವಿಟಮಿನ್ ಎಯನ್ನು ಯೂನಿಟ್ಸ್ನಲ್ಲಿ ತಗೊಳ್ತೇವೆ. ಗ್ರಾಮ್ನಲ್ಲಿ ತಗೋತಂದ್ರೆ ಹೈಪರ್ ವಿಟಮಿನೋಸಿಸ್ ಅಂತ ಹೇಳ್ಬಿಡ್ತೀವಿ ನಾವು, ಎಲ್ಲ ಓಸಿಸ್ ಆಗಿಬಿಡುತ್ತೆ ಅದು. ಸೊ ಅದರಿಂದ ಒಳ್ಳೆ ಒಂದು ಪದ್ಧತಿ, ಆಹಾರ ಪದ್ಧತಿ, ಒಂದು ಕುತೂಹಲ ಮನಸ್ಸಿನಲ್ಲಿ, ನೀರಿನಾಂಶ ಸರಿಯಾಗಿ ತಗೋಬೇಕು. ವಿಪರೀತವಾಗಿ ಯಾವುದು ಮಾಡಬೇಕಿಲ್ಲ. ಮಿರ್ಚಿನೇ ಮುಟ್ಟಬೇಡ, ಇದನ್ನೇ ತಿನ್ನಬೇಡ ಹೇಳ್ತಾ ಇಲ್ಲ ನಾನು. ಅಭ್ಯಾಸ ಚೆನ್ನಾಗಿರಬೇಕು. ಹೊರಗೆ ಹೋಗಿ ಬರ್ತಾ ಇರುವಾಗ ಸ್ವಲ್ಪ ಏನಾದರೂ ಫಸ್ಟ್ ಲೆವೆಲ್ನಲ್ಲೇ ಒಂದು ಚಿಕ್ಕ ಕ್ರ್ಯಾಕ್ ಬಂತು ಅಂದರೆ ಫಿಶರ್ ಸ್ಟಾರ್ಟ್ ಆಗ್ತಾ ಇದೆ, ಕಾನ್ಸ್ಟಿಪೇಷನ್ ಸ್ಟಾರ್ಟ್ ಅಂದರೆ, ಕಾನ್ಸ್ಟಿಪೇಷನ್ ಅಂದರೆ ಸಾಧಾರಣವಾಗಿ ನಾವು ಬರೋರೆಲ್ಲ ಏನು ಮಾಡ್ತೀನಿ ಅಂದರೆ ಒಂದು ಲೋಟ ಬಿಸಿ ನೀರು ಮಲ್ಕೊಳ್ಳೋಕೆ ಮುಂಚೆ ಅದ್ರಲ್ಲಿ ತುಪ್ಪ ಹಾಕ್ಕೊಂಡು ಕುಡೀರಿ. ಡಾಕ್ಟ್ರೇ ಏನು ಸಿಂಪಲ್ ಡಾಕ್ಟ್ರೇ, ಎಷ್ಟೊಂದು ಖರ್ಚು ಮಾಡಿದ್ದೀನಿ ನಾನು, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದೀನಿ, ಈ ಬರೀ ಇದರಲ್ಲಿ ಹಾಕ್ಕೊಂಡು ನಾವು ಒಂದು ಸ್ಪೆಷಲ್ ಔಷಧ ಕೊಡ್ತೀವಿ. ಎರಡು ಅಬ್ಸರ್ವ್ ಮಾಡಿ ಒಂದೇ ತಿಂಗಳು ಕಾನ್ಸ್ಟಿಪೇಷನ್, ನನ್ನ ಜೀವದಿಂದ ಕಾನ್ಸ್ಟಿಪೇಷನಲ್ಲೇ ಇದೆ ಡಾಕ್ಟ್ರೇ, ಸರಿಯಾಗಿಬಿಡುತ್ತೆ ಅಂತ ಹೇಳ್ತಾರೆ. ಅದೇ ಥರ ಒಣ ದ್ರಾಕ್ಷಿಯನ್ನು ಒಂದು ಓವರ್ ನೈಟ್ ಎಲ್ಲ, ಅದು ಬೇರೆ ಒಂದು ಗಲಾಟೆ ಮಾಡ್ತಾರೆ, ಎಲ್ಲ ಓವರ್ ನೈಟ್ ಬಿಡು, ಓವರ್ ನೈಟ್ ಬಿಡು, ಓವರ್ ನೈಟ್ ಬಿಡು, ಏನು ಬೇಕಾಗಿಲ್ಲ. ಸಾಧಾರಣ ಬಾದಾಮು ಓವರ್ ನೈಟ್ ಬಿಟ್ಟು ಬೆಳಗ್ಗೆದ್ದು ಮೇಲ್ಗಡೆ ಸ್ಕಿನ್ನೆಲ್ಲ ಬಿಸ್ ಎಲ್ಲ ಕಿತ್ತು ಬಿಸಾಕ್ಬಿಟ್ಟು ಆಮೇಲೆ ತಿಂತೀನಿ. ಯಾಕೆ? ಬಾದಾಮ್ ತಿನ್ಬೋದು, ಅಗಿದು ತಿನ್ನಿ ಚೆನ್ನಾಗಿ. ನಿಮಗೆ ಬೇಕು ಓವರ್ ನೈಟ್ ಬಿಟ್ಟು ಅಂದರೆ ಇನ್ನೂ ಸ್ವಲ್ಪ ಸಾಫ್ಟ್ ಬರುತ್ತೆ. ಅದರಿಂದ ದೊಡ್ಡದಾಗಿ ಮೊಳಕೆ ಬಿಟ್ಟಿರೋದ್ರಲ್ಲಿ ಏನಾಗುತ್ತೆ ಅಂದರೆ ವಿಟಮಿನ್ ಬಿ ಕಾಂಪ್ಲೆಕ್ಸ್ ಸ್ವಲ್ಪ ಹೆಚ್ಚು ಬರುತ್ತೆ. ಅದು ಬಿಟ್ಟರೆ ದೊಡ್ಡ ಮೊಳಕೆ ಬಿಟ್ಟಿರೋದ್ರಲ್ಲಿ ನಿಮ್ಮ ಕಂಪ್ಲೀಟ್ ನಿಮ್ಮನ್ನ ಕುಮಾರಣ್ಣ ಒಂದು ಇನ್ನು ಚಿಕ್ಕ ಡಾಕ್ಟರ್ ಕುಮಾರಣ್ಣ ಡಾಕ್ಟರ್ ಪುಟ್ಟ ಅಂತ ಮಾಡಲ್ಲ. ಡಾಕ್ಟರ್ ಕುಮಾರ್ ಡಾಕ್ಟರ್ ಕುಮಾರ್ ಆರೋಗ್ಯವಾಗಿರ್ತಾರೆ ಅಷ್ಟೇ, ಅದು ಬರ್ತಾ ಇರ್ತದೆ.